ಒಬ್ಬಟ್ಟಿನ ಹೂರಣ ಹೊರಗಡೆ ಬರೋದಾಗಲಿ, ಹಂಚುವಾಗ ಬೇಯಿಸುವಾಗ ಸರಿಯಾಗಿ ಬೆಂದಿಲ್ಲ ಅಂತಾಗಲಿ, ಕಷ್ಟಪಡೋದಾಗಲಿ ಯಾವುದೂ ಇಲ್ಲದೆ ಸುಲಭವಾಗಿ ಹೇಗೆ ಒಂದು 20 ನಿಮಿಷದ ಒಳಗಡೆ ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಶೇರ್ ಮಾಡಿ. ಮೊದಲನೇ ಸರಿ ಚಾನಲ್ನ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ.
ನೋಡಿ, ಒಬ್ಬಟ್ಟಿಗೆ ಮೊದಲು ಒಂದು ಪಾತ್ರೆಗೆ 3/4 ಬಟ್ಲಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಹಾಕೊಳ್ಳೋಕ್ಕೂ ಮೊದಲು ಈ ರೀತಿ ಒಂದೊಳ್ಳೆ ನೀರಲ್ಲಿ ಮಿಕ್ಸ್ಚರ್ ಕೊಟ್ಕೊಳ್ಳಿ. ನೋಡಿ, ಇದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಲೈಟಾಗಿರಲಿ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಕಲರೇ ಬೇಡ ಅನ್ನೋರು ವೈಟ್ ಕಲರಲ್ಲಿ ಬೇಕಾದರೂ ಒಬ್ಬಟ್ಟನ್ನು ಮಾಡ್ಕೋಬೋದು. ನೋಡಿ, ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಲೈಟಾಗಿ ಒಂಚೂರು ಹಾಕ್ತಾಯಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನ್ಗಿಂತ ಇನ್ನೂ ಕಡಿಮೆ. ಹಾಗೆ ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಬಟ್ಲಷ್ಟು ಮೈದಾನ ಹಾಕೋತಾ ಇದ್ದೀನಿ. ಇದಕ್ಕೆ ಇನ್ನೂ 1ರಿಂದ 2 ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಫಸ್ಟ್ ಇದನ್ನು ಹಾಕ್ಕೊಂಡು ಒಂದ್ಸಲ ಕಲಿಸ್ಕೊತೀನಿ. ಹಿಟ್ಟನ್ನು ನಾನಿಲ್ಲಿ ತೆಳುವಾಗಿ ಕಲಿಸ್ಕೊತಾ ಇದ್ದೀನಿ, ಗಟ್ಟಿಯಾಗಿ ಕಲಿಸ್ಕೊತಾ ಇಲ್ಲ. ಹಾಗೆ ಚಿರೋಟಿ ರವೆನೂ ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇಲ್ಲ. ಚಿರೋಟಿ ರವೆ ಹಾಕಿದ್ರೆ ಹಿಟ್ಟು ಗಟ್ಟಿಯಾಗುತ್ತೆ, ಜೊತೆಗೆ ನಾವು ಸ್ಪ್ರೆಡ್ ಮಾಡುವಾಗ ಸ್ವಲ್ಪ ಕಷ್ಟನೂ ಆಗುತ್ತೆ. ಅದಲ್ಲದೆ ಚಿರೋಟಿ ರವೆ ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ. ನನಗೆ ಆ ರೀತಿ ಇಷ್ಟ ಇಲ್ಲ. ಈ ರೀತಿ ಸಾಫ್ಟಾಗಿ ಒಬ್ಬಟ್ಟುಗಳಿದ್ರೆ ಚೆಂದ ಅನಿಸುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ದೆ. ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂ 1-1.5 ಟೇಬಲ್ ಸ್ಪೂನಷ್ಟು ಹಾಕೋಬೇಕಾಗುತ್ತೆ. ಒಂದು ಬಟ್ಲು ಹಿಟ್ಟಲ್ಲದೆ ಅದ್ರ ಮೇಲೆ ಒಂದು 2.5 ಟೇಬಲ್ ಸ್ಪೂನಷ್ಟು ಎಕ್ಸ್ಟ್ರಾ ಮೈದಾನ ಹಾಕ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ನಿಮಗೆ ಕಾಣಿಸ್ತಾ ಇರ್ಬೋದು, ತೆಳುವಾಗಿದೆ, ತುಂಬ ಗಟ್ಟಿ ಇಲ್ಲ, ಹಾಗಂತ ತುಂಬ ತೆಳುವಾಗೂ ಇಲ್ಲ. ನಾವು ಇದನ್ನು ಸ್ವಲ್ಪ ಮಾಗೋದಕ್ಕೆ ಬಿಟ್ಟ ಮೇಲೆ ಒಬ್ಬಟ್ಟನ್ನು ತಟ್ಟುವಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಇಷ್ಟು ತೆಳುವಾಗಿ ಕಲಿಸ್ಕೊಂಡಿದ್ದೀನಿ ಅಂತ. ನೋಡಿ, ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಮತ್ತೆ ಹಾಕೋತಾ ಇದ್ದೀನಿ. ಕೈಯಲ್ಲಿ ಹಾಕ್ಕೊಂಡು ಹಾಗೆ ಹಿಟ್ಟನ್ನು ಕಲಿಸ್ಕೊತಿದ್ದೀನಿ. ನೀರಲ್ಲಿ ನಾವು ಎಣ್ಣೆನ ಮಿಕ್ಸ್ ಮಾಡಿದ್ರೂ ಹಿಟ್ಟನ್ನು ನಾದ್ಕೊಳ್ಳುವಾಗ ಈ ರೀತಿ ಕೈಗಂಟೋದು ಸಹಜನೇ. ಹಾಗಾಗಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಒಂದೊಂದು 1/4 ಟೀ ಸ್ಪೂನ್ ಆದರೂ ಸರಿ, ಎಣ್ಣೆ ಜಾಸ್ತಿ ಬಳಸಲ್ಲ ಅಂದರೆ ಸ್ವಲ್ಪ ಕೈಗೆ ಹಾಗೇನೆ ಹಾಕ್ಕೊಂಡು ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂದು ಸಲ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನೇನು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನೋ ಅದು ತೆಳುವಾಗಿದೆ, ನಿಮಗೆ ಕಾಣಿಸ್ತಾ ಇದೆ. ಈ ಹದಕ್ಕಿದ್ರೆ ಸಾಕು. ಮೇಲೆ ಸ್ವಲ್ಪ ಎಣ್ಣೆನ ಸವರಿ ಇದನ್ನು ಒಂದು 10ರಿಂದ 15 ನಿಮಿಷ ಅಷ್ಟೇ, ಜಾಸ್ತಿ ಟೈಮ್ ಕೊಡಬೇಕು ಅಂತೇನಿಲ್ಲ. ಒಂದು 10ರಿಂದ 15 ನಿಮಿಷ ಸೈಡಿಗೆ ಒಂದು ಮುಚ್ಚಳ ಮುಚ್ಚಿ ಎತ್ತಿಟ್ಬಿಡೋಣ.
ನೋಡಿ, ಯಾರಾದರೂ ನೆಂಟರು ಬಂದರೆ ಒಬ್ಬಟ್ಟು 2 ಗಂಟೆ ಟೈಮ್ ಹಿಟ್ಟನ್ನು ನೆನೆಸ್ಬೇಕಲ್ಲ, ಯಾವಾಗ ಒಬ್ಬಟ್ಟು ಮಾಡೋದು ಅನಿಸುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಮಾಡಿ ನೋಡಿ, ಖಂಡಿತ ನೀವು ಹಬ್ಬಕ್ಕೆಲ್ಲ ವಾರದಲ್ಲಿ ಒಂದಿನನೋ 10 ದಿನದೊಂದಲ್ಲೋ ಒಬ್ಬಟ್ಟನ್ನ ಇಷ್ಟಪಡೋರು ಮಾಡ್ಕೊಂಡಾಗಾಗ ತಿಂತಾ ಇರ್ತೀರ. ಹಾಗೆ ಈಗ ನೋಡಿ, ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಕೊಂಡು ಹೂರ್ಣಕ್ಕೆ ಬೇಕಾಗಿರೋದನ್ನು ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ಇದನ್ನೊಂದು 5ರಿಂದ 10 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ನೋಡಿ, ಇದರಲ್ಲಿ ಒಂದು ಬಟ್ಲಿಗಿಂತ ಸ್ವಲ್ಪ ಕಡಿಮೆ ಕಡಲೆಬೇಳೆನ ತೊಗೊಂಡಿದ್ದೀನಿ. ಒಂದು ಬಟ್ಲು ಫುಲ್ ಇಲ್ಲ, ಒಂದು ಸ್ವಲ್ಪ ಕಡಿಮೆ ಇದೆ, ಮುಕ್ಕಾಲು ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ. ನೋಡಿ, ವಾಶ್ ಮಾಡ್ಕೊಂಬಂದಿದ್ದೀನಿ. ನೀರು ಕಾಳು ಬೇಯೋದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಸೀದೋಗ್ಬಿಟ್ರೆ ಕಷ್ಟ, ಸಮ ಹಾಕಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಒಂದು ವಿಜಿಲ್ ಮಾಡ್ಕೊಂಬಂದರೆ ಸಾಕು, ಜಾಸ್ತಿ ಕೂಗಿಸ್ಬೇಕು ಅಂತೇನಿಲ್ಲ, ಒಂದು ವಿಜಿಲ್ ಆದರೆ ಸಾಕು, ಕರೆಕ್ಟಾಗಿ ಆಗುತ್ತೆ. ನೋಡಿ, ಕಡಲೆಬೇಳೆ ಈಗ ಆಲ್ರೆಡಿ ಬೆಂದಿದೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಬೆಂದಿದೆ. ಜಾಸ್ತಿ ಮೆತ್ತಗಾಗ್ಬಿಟ್ರು ಹೂರ್ಣಕ್ಕೆ ಆಡಿಸ್ಕೊಳ್ಳುವಾಗ ಹಿಂಸೆ ಆಗುತ್ತೆ, ತೆಳುವೂ ಆಗ್ಬಿಡುತ್ತೆ. ಹಾಗಾಗಿ ಕಡಲೆಬೇಳೆನ ಕರೆಕ್ಟಾಗಿ ಒಂದು ವಿಜಿಲ್ ಮಾಡ್ಕೊಳ್ಳಿ ಸಾಕು, ಪರ್ಫೆಕ್ಟಾಗಿ ಬೇಯುತ್ತೆ. ಪಾತ್ರೆಯಲ್ಲಿ ಹಾಗೆ ಇಟ್ಟು ಬೇಯಿಸಬೇಕು, ಹಂಗೇನೆ ಬೇಯಿಸಬೇಕು ಅಂತೇನಿಲ್ಲ, ಈ ರೀತಿನೂ ಮಾಡ್ಕೊಬಹುದು ಅರ್ಜೆಂಟಿಗಿದ್ರೆ. ನೋಡಿ, ಇದಕ್ಕೆ ನಾನು ಅಲ್ಲಿ ತೆಗ್ದಿಟ್ಕೊಂಡಿದ್ನಲ್ಲ ಕಡಲೆಬೇಳೆ ಬೇಯಿಸ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ನೋಡಿ, ಸ್ವೀಟ್ ಜಾಸ್ತಿ ಇಷ್ಟಪಡೋರು 1 ಕಪ್ ಬೆಲ್ಲನ ತಗೊಳ್ಳಿ, ಕಡಿಮೆ ಬೇಕು ಅನ್ನೋರು ಒಂದು ಮುಕ್ಕಾಲು ಬಟ್ಲು ಅಥವಾ ಅರ್ಧ ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ 1 ಕಪ್ಪು ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟಿದೆ. ಏಲಕ್ಕಿ ಸ್ಮೆಲ್ಲು ಒಬ್ಬಟ್ಟಲ್ಲಿ ತುಂಬಾ ಚೆನ್ನಾಗಿತ್ತೆ. ಹೂರ್ಣ ಆಡಿಸ್ತಿರುವಾಗ ಹೂರ್ಣನೇ ತಿಂದ್ಕೊಂಡ್ಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ ಒಬ್ಬಟ್ಟು. ನೋಡಿ, ಇದನ್ನೀಗ ನಾನು ರುಬ್ಕೋತಾ ಇದ್ದೀನಿ. ಬೆಲ್ಲನ ಹಾಕ್ಕೊಂಡಿಲ್ಲ, ಏನಕ್ಕೋಸ್ಕರ ಅಂತಂದರೆ ಬೆಲ್ಲ ಹಾಕ್ಕೊಂಡ್ರೆ ಈಗಲೇ ನೀರು ನೀರು ಥರ ಆಗಿಬಿಡುತ್ತೆ, ಕಡಲೆಬೇಳೆ ರುಬ್ಬೋದಕ್ಕಾಗಲ್ಲ, ಕಾಯಿ ಕಡಲೆಬೇಳೆ ರುಬ್ಬೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಬೆಲ್ಲನ ಇದು ಒಂದು ಸ್ವಲ್ಪ ತರಿ ತರಿ ಆದಂಗೆ ಅನಿಸ್ದಾಗ ಬೆಲ್ಲನ ಆ್ಯಡ್ ಮಾಡ್ಕೋತೀನಿ ಮಧ್ಯದಲ್ಲಿ. ನೋಡಿ, ಇದನ್ನು ಹೀಗೆ ನೀರನ್ನು ಹಾಕೋಬೇಡಿ, ಮಿಕ್ಸಿಲಿ ಆಡಿಸ್ಕೊಳ್ಳೋರು ಖಂಡಿತವಾಗ್ಲೂ ಆಡಿಸ್ಕೋಬಹುದು. ಕಡಲೆಬೇಳೆ ಹಾಗೆ ಕಾಯಿನ ಫಸ್ಟು, ಇಲ್ಲಾಂದರೆ ಒಂದು ಕೆಲಸ ಮಾಡಿ, ಕಾಯಿನ ಫಸ್ಟು ತರಿತರಿಯಾಗಿ ಮಾಡ್ಕೊಂಬಿಡಿ, ಆಮೇಲೆ ಕಡಲೆಬೇಳೆನ ಹಾಕಿ ಸಪ್ರೇಟಾಗಿ ತರಿ ತರಿ ಮಾಡಿಕೊಂಡು ಆಮೇಲೆ ಎರಡೂ ಒಂದು ಸಲ ಹಾಕಿ ನೀಟಾಗಿ ಒಂದೆರಡು ಸಲ ಒಂದೆರಡು ರೌಂಡ್ ಸುತ್ತಿಸ್ಬಿಟ್ರೆ ಅದು ಸರಿಯಾಗುತ್ತೆ. ಆಮೇಲೆ ಬೆಲ್ಲ ಹಾಕ್ಕೊಂಡು ಇನ್ನೊಂದು ರೌಂಡ್ ಸುತ್ತಿಸ್ಕೋಬೋದು, ಇಲ್ಲಾಂದರೆ ಬೆಲ್ಲನ ತುರ್ಕೊಂಡು ಕೈಯಲ್ಲೂ ಕೂಡ ಕಲಿಸ್ಕೋಬೋದು. ಮಿಕ್ಸಿಲಿ ಮಾಡೋರು ಆ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಕಲ್ಲಲ್ಲೇ ಮಾಡ್ತಾಯಿದ್ದೀನಿ, ಕಲ್ಲಲ್ಲಿ ಆಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ, ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ, ಕಲ್ಲಿದ್ದರೆ ಮನೇಲಿ ದಯವಿಟ್ಟು ಕಲ್ಲನ್ನು ಉಪಯೋಗಿಸಿ, ಚೆನ್ನಾಗಿ ಬರುತ್ತೆ. ಒಂದು 2-3 ಸಲ ರುಬ್ಬಿಟ್ರೆ ಆಮೇಲೆ ಆಟೋಮೆಟಿಕ್ಕಾಗಿ ನೀವೇ ರೆಡಿಯಾಗಿಬಿಡ್ತೀರಾ. ಜಾಸ್ತಿ ಟೈಮು ತೊಗೊಳ್ಳೋದಿಲ್ಲ. ಮಿಕ್ಸಿಲಿ ಒಂದು 2ರಿಂದ 3 ನಿಮಿಷ ಆಗ್ಬೋದು, ಇದರಲ್ಲಿ ಒಂದು 6-7 ನಿಮಿಷ ಆಗುತ್ತೆ, 1 to double ಅಷ್ಟೇ ಟೈಮು. ಬಟ್ ಆದರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಸುಮಾರಾಗಿ ಕಾಳುಗಳು ಎಲ್ಲ ನುರ್ಕೊಂಡಿದೆ. ನೋಡಿ, ನಾನಿಷ್ಟ ಆದ ತಕ್ಷಣ ಬೆಲ್ಲನ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಹಾಗೇನೆ ಕುಟ್ಕೊಂಡು ದಪ್ಪ ದಪ್ಪ ಬೆಲ್ಲನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಹಾಗೆ ಕುಟ್ಕೊಂಡು ಅದ್ರ ಜೊತೆಗೇ ರುಬ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಬೇಗ. ನಾನು ಅದನ್ನು ಸ್ವಲ್ಪ ವೀಡಿಯೋನ ಸ್ಪೀಡ್ ಮಾಡಿದ್ದೀನಿ, ತುಂಬಾ ವೀಡಿಯೋ ಲೆಂತ್ ಆಗಿಬಿಡುತ್ತೆ ಅಂತೇಳಿ. ನೋಡಿ, ಉಂಡೆ ಇನ್ನೊಂದು ಸ್ವಲ್ಪ ಆಡಿಸ್ಕೊಬೇಕು, ಒಂಚೂರು ಚೆನ್ನಾಗಿರುತ್ತೆ. ಸ್ವಲ್ಪ ನುಣ್ಣಗೆ ಆಡಿಸ್ಕೊಂಡ್ರೆ ಬೇಡ, ಸ್ವಲ್ಪ ತರಿ ತರಿಯಾಗಿರಲಿ, ನಾವು ಅಷ್ಟು ನುಣ್ಣಗೆ ಇಷ್ಟಪಡಲ್ಲ ಅಂದರೆ ನೀವು ಈ ಹದದಲ್ಲಿ ನಿಲ್ಲಿಸ್ಬಿಡ್ಬೋದು, ಚೆನ್ನಾಗಿರುತ್ತೆ. ಇಷ್ಟೇ ಸಾಕು. ನಾನಿಲ್ಲಿ ಇನ್ನೊಂದೆರಡು ರೌಂಡ್ ಓಡಿಸ್ಕೋತೀನಿ. ಒಂದೆರಡು ರೌಂಡ್ ಆಡಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಇರುತ್ತೆ. ನಾನು ಯಾವಾಗಲೂ ಕಡಲೆಬೇಳೆ ಒಬ್ಬಟ್ಟನ್ನು ಇದೇ ರೀತಿ ಮಾಡೋದು. ಒಬ್ಬಟ್ಟನ್ನು ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ಥರ ಮೆಥಡಲ್ಲಿ ಮಾಡಿ ಖಂಡಿತ ನೀವು ನೆಕ್ಸ್ಟ್ ಸಲಕ್ಕೆ ವಿಡಿಯೋನ ಹುಡ್ಕೋದೇ ಬೇಡ, ನೀವೇ ಮಾಡ್ತೀರೋ ಒಬ್ಬಟ್ಟನ್ನು. ನೋಡಿ, ಕಲ್ಲಲ್ಲಿ ಆಡಿಸ್ಕೊಂಡಿದ್ದು ಆಗಿದೆ, ಸುಮಾರಾಗಿ ಇದು ಮುಗಿತಾ ಬಂದಿದೆ. ಹಾಗೆ ಕಡಲೆಬೇಳೆ ಒಬ್ಬಟ್ಟಿಗೆ ಕೆಲವರು ತೊಗರಿಬೇಳೆನ ಬಳಸ್ತಾರೆ. ಅರ್ಧ ಕಡಲೆಬೇಳೆ ಅರ್ಧ ತೊಗರಿಬೇಳೆನ ಹಾಕ್ಕೊಳ್ತಾರೆ. ನೀವು ಬೇಕಿದ್ರೆ ಆ ರೀತಿ ಮಾಡ್ಕೋಬಹುದು, ಬಟ್ ನಾನಿಲ್ಲಿ ಬರೀ ಕಡಲೆಬೇಳೆನ ಹಾಕಿದ್ದೀನಿ. ನೋಡಿ, ಹೂರ್ಣ ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿ ಆಯ್ತು. ಈಗ ಇದನ್ನು ನಾನು ಬಟ್ಲಿಗೆ ತೆಗೆದಾಕೊಂಡ್ಬಿಡ್ತೀನಿ. ನೋಡಿ, ಹಂಚನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೂ ಹಂಚು ಕಾದಿಲ್ಲ. ಸ್ವಲ್ಪ ಬೆಚ್ಚಗಿರುವಾಗಲೇ ಕೈಯಿಂದನೇ ಎಣ್ಣೆನ ಸವರ್ಕೋತಾ ಇದ್ದೀನಿ. ಹೇಗೋ ಕೈ ಎಣ್ಣೆ ಆಗಿತ್ತು, ಕಣಕ ಒಂದ್ಸಲ ಮಿಟ್ಬಿಟ್ಟಿದೆ ನಾನು, ಹಾಗಾಗಿ ಅದೇ ಕೈಯಲ್ಲಿ ಎಣ್ಣೆನ ಸವರ್ಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ಕಲಸಿರೋ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿದೆ, ಬೆಣ್ಣೆ ಬೆಣ್ಣೆ ಥರ ಇದೆ ಹಿಟ್ಟು. ಈ ಥರ ಹಿಟ್ಟಿದ್ರೆ, ಈ ಥರ ಹಿಟ್ಟನ್ನ ನೀವು ರೆಡಿ ಮಾಡ್ಕೊಂಡ್ಬಿಟ್ರೆ ಒಬ್ಬಟ್ಟು ಮಾಡೋದಕ್ಕೆ ರಿಸ್ಕೇ ಆಗೋದಿಲ್ಲ. ಒಳಗಡೆ ತುಂಬ ಹೂರ್ಣ ಹೊರಗಡೆಗೆ ಬಂದ್ಬಿಡುತ್ತೆ ಅಂತನೋ, ಅಥವಾ ಮೇಲೆ ಒತ್ತುವಾಗ ಹಿಟ್ಟೊಂದು ಕಡೆಗೆ ಆಗ್ಬಿಡುತ್ತೆ, ಹೂರ್ಣ ಒಂದು ಕಡೆಗೆ ಆಗ್ಬಿಡುತ್ತೆ ಅನ್ನೋ ಯಾವ ಟೆನ್ಷನ್ನೂ ಇಲ್ಲ. ನೋಡಿ, ಪರ್ಫೆಕ್ಟಾಗಿ ಎಷ್ಟು ಬೇಗ ನೋಡಿ, ಜಾಸ್ತಿ ಟೈಮೇ ತೊಗೊಂಡಿಲ್ಲ ನಾನು. ಈ ಕಡೆ ಕಡಲೆಬೇಳೆ ಕುಕ್ಕರಲ್ಲಿ ವಿಜಿಲ್ ಆಗಕ್ಕೆ ಬಿಟ್ಟೆ. 5 ನಿಮಿಷ ಕೂಗಿದ ತಕ್ಷಣ ಅದನ್ನು ಸ್ವಲ್ಪ ಹಾಗೆ ಆರೋದಕ್ಕೆ ಬಿಟ್ಟೆ, ಒಂದು 10 ನಿಮಿಷ ಅಂತ ಅಂದ್ಕೊಳ್ಳಿ. ಅದಾದ ತಕ್ಷಣ ಒಂದು 5 ನಿಮಿಷದಲ್ಲೆಲ್ಲ ಕಲ್ಲಲ್ಲಿ ರುಬ್ಕೊಂಡ್ಬಿಟ್ಟೆ. ರುಬ್ಕೊಂಡ ತಕ್ಷಣ ಹಿಟ್ಟನ್ನು ತೊಗೊಂಬಂದು ತಟ್ತಾ ಇದ್ದೀನಿ. ನೋಡಿ, ಹೂರ್ಣ ನಿಮಗೆ ಎಷ್ಟು ಬೇಕು, ಚಿಕ್ಕದಾಗಿ ಬೇಕಿದ್ದರೆ ಚಿಕ್ಕದಾಗಿ ತಗೊಳ್ಳಿ, ಇಲ್ಲ ಸ್ವಲ್ಪ ದೊಡ್ಡದಾಗಿ ಬೇಕಿದ್ದರೆ ದೊಡ್ಡದಾಗಿ ತಗೊಳ್ಳಿ. ಹಿಟ್ಟನ್ನು ಯಾವ ಪ್ರಮಾಣದಲ್ಲಿ ತಗೋತೀರೋ ಅಷ್ಟೇ ಹಿಟ್ಟು ಹೂರ್ಣನ ತಗೋಬೇಕು, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಿಟ್ಟನ್ನು ಎಷ್ಟು ತಗೋತೀರೋ ಹೂರ್ಣನ ಅಷ್ಟೇ ತಗೊಳ್ಳಿ, ಕಡಿಮೆ ಮಾಡಿಕೊಂಡ್ರೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ದರೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತಗೊಂಡ್ರು ನಡೆಯುತ್ತೆ ಹೂರ್ಣ ಕಡಿಮೆ ಮಾಡಿಕೊಂಡ್ರೆ. ಬಟ್ ಹಿಟ್ಟಿಗೆ ಹೂರ್ಣಕ್ಕೆ ನೀವು ಕರೆಕ್ಟಾಗಿ ಬೆಲ್ಲ ಹಾಕ್ಕೊಂಡ್ರೆ ಹಿಟ್ಟು ಹೂರ್ಣನ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ನೀವು ನೋಡ್ತಾ ಇದ್ದೀರಾ ಎಷ್ಟು ಸುಲಭವಾಗಿ ಕೈಯಲ್ಲಿ ಒಂದು ಕೈಯಲ್ಲಿ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು, ಹಿಟ್ಟು ಅರಳು ಬಿಡುತ್ತೆ. ನೋಡಿ, ಈ ಜಾಸ್ತಿ ರಿಸ್ಕೇ ತೊಗೊಳಂಗಿಲ್ಲ, ಒಂದು ಅರ್ಧ ನಿಮಿಷನೂ ಕೂಡ ಬೇಡ ಒಬ್ಬಟ್ಟನ್ನ ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೆ. ಒಂದು 6ರಿಂದ 7 ಸೆಕೆಂಡಲ್ಲಿ ಒಂದು ಒಬ್ಬಟ್ಟನ್ನು ಆರಾಮಾಗಿ ಸ್ಪ್ರೆಡ್ ಮಾಡಿಬಿಡ್ಬಹುದು. ಹಿಟ್ಟು ತೆಳುವಾಗಿರೋದ್ರಿಂದ ಹೆಚ್ಚಿಗೆ ಟೈಮು ತಗೊಳ್ಳೋದಿಲ್ಲ, ಅಂಟೋದು ಇಲ್ಲ. ಕೈಗೆ ಒಂದೊಂದು ಹನಿ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಹಂಚ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ತೆಳ್ಳಗೆ ಬಂದಿದೆ ಅಂತ ಹೇಳಿ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿದೆ ಅಂತ. ಹಾಗೆ ಫ್ರೆಂಡ್ಸ್, ಇದನ್ನು ತೆಗೀವಾಗ ಹಂಚು ಮೇಲೆ ಹಾಕುವಾಗ ಸ್ವಲ್ಪ ನಿಧಾನವಾಗಿ ಕೇರ್ಫುಲ್ಲಾಗಿ ಹಾಕಿ. ಹಂಚು ಬಿಸಿ ಇರುತ್ತೆ, ಕೈಗೆ ತಾಕಿದ್ರೆ ಕಷ್ಟ. ಹಾಗೆ ಒಬ್ಬಟ್ಟನ್ನು ಸಡನ್ನಾಗಿ ಎತ್ತೋದಕ್ಕೆ ಹೋಗ್ಬಿಡಿ. ಹಾಗೆ ಹೀಗೆ ನಾನು ಹಾಕ್ತಿದ್ದೀನಲ್ಲ, ಸಡನ್ನಾಗಿ ಮೇಲೆ ಎಣ್ಣೆನೂ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಕಿತ್ತಂಗೆ ಆಗ್ಬಿಡುತ್ತೆ. ಸೊ ಫುಲ್ ಸಾಫ್ಟ್ ಇರುತ್ತೆ ನೋಡಿ ಹಿಟ್ಟು. ಹಾಗಾಗಿ ಸ್ವಲ್ಪ ಬೆಂದ ಮೇಲೆ ಒಂದು ಬೆರಳಲ್ಲಿ ಹಿಟ್ಟನ್ನು ಮೇಲೆ ಕೆತ್ಕೊಳ್ಳಿ. ಇಲ್ಲಿ ನಾನು ತೋರಿಸ್ಲಿಲ್ಲ, ನೆಕ್ಸ್ಟು ಇನ್ನೊಂದು ಒಬ್ಬಟ್ಟು ಮಾಡುವಾಗ ತೋರಿಸ್ತೀನಿ. ನೀಟಾಗಿ ಮಗ್ಚಾಕೊಳ್ಳಿ. ಒಂದು ಸಲ ಹಿಂದೆ ಮುಂದೆ ನೀಟಾಗಿ ಬೆಂದ್ಬಿಟ್ರೆ ಒಬ್ಬಟ್ಟು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ನೀವು ಈ ಒಬ್ಬಟ್ಟನ್ನು ಎಷ್ಟೊತ್ತು ಬೇಕಾದರೂ ಇಡಿ, ಒಂದೆರಡು ದಿನ ಇಟ್ಕೊಂಬಿಟ್ಟು ತಿನ್ಬೋದಷ್ಟೇ. ಕಾಯಿನ ಬಳಸಿರೋದ್ರಿಂದ ಜಾಸ್ತಿ ಟೈಮ್ ಹೊರಗಡೆ ಇಡೋದಕ್ಕಾಗೋದಿಲ್ಲ. ಫ್ರಿಜ್ಜಲ್ಲಿ ಬೇಕಾದರೆ ನೀವು ಒಂದು 10 ದಿನದವರೆಗೂ ಸ್ಟೋರ್ ಮಾಡಿಕೊಂಡು ತಿನ್ನಬಹುದು, ಚೆನ್ನಾಗಿರುತ್ತೆ. ಬಟ್ ಹೊರಗಡೆ ಕಾಯಿನ ಬಳಸಿರೋದ್ರಿಂದ ಜಾಸ್ತಿ ಟೈಮು ಇಡೋದಕ್ಕಾಗಲ್ಲ. ಅದು ನಾವು ಕಾಯಿನ ಕೆಲವರು ಬೇಯಿಸ್ಕೊಂಡು ಮಾಡ್ತಾರೆ, ಆ ರೀತಿ ಮಾಡಿಲ್ಲ, ಡೈರೆಕ್ಟ್ ರುಬ್ಬೋದಕ್ಕೆ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಟೈಮ್ ಇಡೋದಕ್ಕೆ ಬರಲ್ಲ. ನೋಡಿ, ಈ ರೀತಿ ಎರಡೂ ಸೈಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಬ್ಬಟ್ಟನ್ನು ಯಾವ ರೀತಿ ಬೇಕಾದರೂ ಮಗ್ಚಾಕಿ, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಹಾಕುವಾಗ, ಫಸ್ಟ್ ಹಾಕುವಾಗ ಮತ್ತು ಫಸ್ಟ್ ಟೈಮು ಟರ್ನ್ ಮಾಡಿ ಹಾಕುವಾಗ ಹುಷಾರಾಗಿ ಹಾಕ್ಕೊಳ್ಳಿ. ಯಾಕಂದರೆ ಹಿಟ್ಟು ತುಂಬಾ ಸಾಫ್ಟಾಗಿರೋದ್ರಿಂದ ಅಂಟ್ಕೊಳ್ಳೋ ಚಾನ್ಸಸ್ಸು ಆ ಥರ ಆಗಿಬಿಡುತ್ತೆ. ಈಗ ತೆಗಿವಾಗ ಮುದ್ರಕೊಂಡಂಗೆ ಆಗ್ಬಿಡುತ್ತೆ, ಆ ರೀತಿ ಆಗಬಾರ್ದಲ್ವ. ಹಾಗಾಗಿ ಇದೊಂದು ಈ ಸ್ಟೇಜಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನಿಧಾನಕ್ಕೆ ಸಮಾಧಾನವಾಗಿ ಮಾಡಿ. ಒಬ್ಬಿಟ್ಟು ಮಾಡೋದಕ್ಕೆ ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ. ಒಂದು 15 ನಿಮಿಷ ಕರೆಕ್ಟಾಗಿ ನೀವು ಹಿಟ್ಟನ್ನು ಕಲಸಿಟ್ಕೊಂಡು ಹೂರ್ಣನ ರೆಡಿ ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿ 10ರಿಂದ 15 ನಿಮಿಷದಲ್ಲಿ, ಬೇಡ ಒಂದು 20 ನಿಮಿಷದೊಳಗೆ ಒಬ್ಬಟ್ಟನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಬಹುದು. ಕರೆಕ್ಟ್ ಟೈಮಿಂಗ್ಸ್ನ ನೋಡಿಕೊಂಡು ನಿಧಾನಕ್ಕೆ ಮಾಡಿ, ಚೆನ್ನಾಗಾಗುತ್ತೆ. ನಾನಿಲ್ಲಿ ನಿಮಗೆ ಪುಟಾಣಿ ಒಬ್ಬಟ್ಟನ್ನು ತೋರಿಸ್ತಿದ್ದೀನಿ, ಚಿಕ್ಕದಾಗಿ ಮಾಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ದೊಡ್ಡದಾಗಿ ಮಾಡಿ ತೋರಿಸ್ತೀನಿ. ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಿದ್ದೀನಿ. ನೀವು ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಬಾಳೆದೆಲೆನ ಕಟ್ ಮಾಡ್ಕೊಳ್ಳಿ. ಉದ್ದಕ್ಕಿರೋ ಬಾಳೆದೆಲೆ ಮೇಲೆ ಹಾರಾಕಿ ಬಿಟ್ಬಿಡಿ.
ಆರಿದ ಮೇಲೆ ತಣ್ಣಗಾದ ಮೇಲೆ ಒಂದೊಂದನ್ನೇ ತೆಗೆದು one by one one by one ಜೋಡಿಸ್ಕೊಳ್ಳಿ. ಬಿಸಿ ಇರುವಾಗ ಒಂದ್ರ ಮೇಲೆ ಒಂದು ಒಬ್ಬಟ್ಟನ್ನು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಹಾಗಾಗಿ ನೋಡಿ, ಕೈಗೆ ಸ್ವಲ್ಪ ಎಣ್ಣೆನ, ಒಂದು ಹನಿಯಷ್ಟು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಈ ರೀತಿ ಉಂಡೆ ಕಟ್ಕೊಂಡು ಅದನ್ನು ಪೇಪರ್ ಮೇಲೆ ನೋಡಿ, ನೀವು ಕಷ್ಟನೇ ಪಡುವಂಗಿಲ್ಲ, ಸ್ಪ್ರೆಡ್ ಆಗಿಬಿಡುತ್ತೆ. ದೊಡ್ಡ ಒಬ್ಬಟ್ಟನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಅಗ್ಲಕ್ಕೆ ಬೇಕಾದರೂ ನೀವು ಇದನ್ನು ತಿಡ್ಕೋಬಹುದು. ಎಷ್ಟು ಅಗ್ಲಕ್ಕೆ ಒತ್ತಿದ್ರೂ ಕೂಡ ತೆಳ್ಳಗೆ ಪೇಪರ್ ಥರ ಬರುತ್ತೆ ಒಬ್ಬಟ್ಟು. ನೋಡಿ, ಕೆಲವರು ಈ ಬೇಕ್ರಿಗಳಲ್ಲಿ ರೆಡಿ ಒಬ್ಬಟ್ಟು ಸಿಗುತ್ತೆ. ಎಷ್ಟು ಪೇಪರಾಗಿರುತ್ತೆ ಅಂದರೆ ತುಂಬ ಪೇಪರ್ ಅಷ್ಟು ತೆಳ್ಳಗಿರುತ್ತೆ. ಈ ಕಡೆಯಿಂದ ಹಿಂಗೆ ಹಿಡಿದು ನೋಡಿದ್ರೆ ಒಂದು ಸಣ್ಣ ಹಂಚಿನ ಕಡಿಯಷ್ಟು ದಪ್ಪನೂ ಇರೋದಿಲ್ಲ. ಆಲ್ಮೋಸ್ಟು ಇದೇ ಥರ ಮಾಡಿರ್ತಾರೆ ಅವರು. ಹಾಕೊಂಡು ಹಿಂಗೆ ಅಂದರೆ ಸಾಕು, ಒಂದು ಸಲ ಹಿಂಗೆ ತೀಡ್ಬಿಟ್ರೆ ಇಷ್ಟಗ್ಲ ಹರಡ್ಕೊಂಡ್ಬಿಡುತ್ತೆ ಒಬ್ಬಟ್ಟು. ಅವ್ರು ತುಂಬ ತೆಳುವಾಗಿ ಕಲಿಸ್ಕೊಂಡಿರ್ತಾರೆ. ನೋಡಿ, ಈ ರೀತಿ ಒಂದು ಸಲ ಪ್ರೆಸ್ ಮಾಡ್ಕೊಳ್ಳಿ. ಹಿಟ್ಟನ್ನು ಹಾಕೊಂಡ ತಕ್ಷಣ ಪ್ರೆಸ್ ಮಾಡಿಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ಒಬ್ಬಟ್ಟನ್ನ ಆರಾಮಾಗಿ ಸ್ಪ್ರೆಡ್ ಮಾಡ್ಕೊಬಹುದು. ನೋಡಿ, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಪೇಪರ್ ಆ ಕವರ್ನ ಏನು ಕಟ್ ಮಾಡ್ಕೊಂಡಿದ್ದೀನೋ ಅಷ್ಟಗ್ಲಕ್ಕೂ ಬೇಕಾದರೆ ಒಬ್ಬಟ್ಟನ್ನು ತಟ್ಬೋದು ಆರಾಮಾಗಿ. ಒಂದು 10 ಸೆಕೆಂಡಿಗೆ, 7ರಿಂದ 8 ಸೆಕೆಂಡಿಗೆ ಒಂದೊಂದು ಒಬ್ಬಟ್ಟನ್ನ ತಟ್ಟಿ ತಟ್ಟಿ ಹಂಚ್ ಮೇಲೆ ಹಾಕ್ಕೊಂಡು ಆರಾಮಾಗಿ ಬೇಯಿಸ್ಬೋದು. ಬೇಯಿಸುವಾಗ ಸ್ಟವ್ ಫ್ಲೇಮ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಟ್ಕೊಂಡು ಬೇಯಿಸಿ. ಜಾಸ್ತಿ ಉರಿ ಕೊಟ್ಟರೆ ಒಬ್ಬಟ್ಟು ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಇದೇ ರೀತಿ ಎಲ್ಲ ಒಬ್ಬಟ್ಟುಗಳನ್ನ ಬೇಯಿಸ್ತಾ ಇದ್ದೀನಿ. ಬೇಯಿಸುವಾಗ ತುಪ್ಪನ ಬಳಸೋದಕ್ಕೆ ಹೋಗ್ಬೇಡಿ. ಹಂಚ್ ಮೇಲೆ ಸೀದಂಗಾದರೆ ತುಪ್ಪ ಚೆನ್ನಾಗಿ ಅನ್ಸೋದಿಲ್ಲ. ಎಣ್ಣೆ ಬೇಕಿದ್ದವರು ಎಣ್ಣೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಎಣ್ಣೆ ಬೇಡ ಅನ್ನೋರು ಹಂಚ್ ಮೇಲೆ ನೀಟಾಗಿ ಬೇಯಿಸ್ಕೊಂಡು ಕೆಳಗಿಳಿಸ್ಕೊಂಡು ಆಮೇಲೆ ಬೇಕಾದರೆ ಬಿಸಿ ಒಬ್ಬಟ್ಟು ಮೇಲೆ ತುಪ್ಪನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಒಬ್ಬಟ್ಟು ಇವ್ರು ಇಷ್ಟು ತೆಳುವಾಗಿ ಕಲಿಸ್ಕೊಂಡಿದ್ದಾರೆ. ಒಂದೆರಡು ಒಬ್ಬಟ್ಟು ತೋರಿಸಿದ್ರು, ಎಲ್ಲ ಒಬ್ಬಟ್ಟನ್ನು ಇದೇ ರೀತಿ ತಟ್ಕೊಳ್ಳೋಕ್ಕಾಗುತ್ತಾ ಅನ್ನೋ ಒಂದು ಡೌಟ್ ನಿಮ್ಗೆ ಇರಬಾರ್ದು. ಹಾಗಾಗಿ ವಿಡಿಯೋನ ಸ್ಪೀಡಾಗಿ ಇಟ್ಟಿದ್ದೀನಿ. 18 ನಿಮಿಷ ನಾನು ಬೇಯಿಸಿರೋದನ್ನು 30 ಸೆಕೆಂಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟನ್ನು ಹಾಕೊಳ್ಳಿ, ಮಗ್ಚ್ಕೊಂಡು ಹಾಕೊಳ್ತಾ ಇದ್ದರೆ ಪೂರಿ ಥರ ಉಬ್ಬು ಬರುತ್ತೆ ಒಬ್ಬಟ್ಟು, ತುಂಬಾ ಚೆನ್ನಾಗಾಗುತ್ತೆ. ಎಲ್ಲ ಒಬ್ಬಟ್ಟುಗಳನ್ನು ಇದೇ ರೀತಿ ಬೇಯಿಸ್ಕೊಂಡಿದ್ದೀನಿ ನಾನು.
ನೋಡಿ, ಕಡಲೆಬೇಳೆ ರಸ ಸ್ವಲ್ಪನೇ ಇದೆ. ಇದನ್ನೇನು ಮಾಡೋದು, ಎಲ್ಲರಿಗೂ ಸಾಕಾಗಲ್ಲ ಅಂತ ಸುರಿಯೋದಕ್ಕೆ ಹೋಗ್ಬೇಡಿ. 4-5 ಜನಕ್ಕೆ ಒನ್ ಟೈಮ್ಗೆ ಆರಾಮಾಗಿ ಊಟ ಮಾಡೋ ಥರ ಸಾಂಬಾರನ್ನ ತೋರಿಸ್ತೀನಿ. ಒಂದು ಚಿಕ್ಕ ಪಾತ್ರೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತೆ. ಸಾರಿ, ಪಾತ್ರೆಯಲ್ಲಿ ಸ್ವಲ್ಪ ನೀರಿನಂಶ ಇತ್ತು ಅನಿಸುತ್ತೆ, ಎಣ್ಣೆ ಹಾಗೆ ಆರ್ತಾ ಇತ್ತು. ನೋಡಿ, ಫಸ್ಟ್ದಾಗಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಕೆಂಪಗಾದ ತಕ್ಷಣ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಹುರಿದ್ರೇ ಎಲ್ಲ ಅಡುಗೆನೂ ಟೇಸ್ಟ್ ಬರೋದು. ನೋಡಿ, ಸಾಸಿವೆ ಆದ ತಕ್ಷಣ ಒಂದೆರಡು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈ ಸಾಂಬಾರಿಗೆ ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಹಾಗೆ ಅದರ ಫ್ಲೇವರ್ ಸಾಂಬಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದಕ್ಕೆ ಮನೆಯಲ್ಲಿ ಮಾಡಿಟ್ಕೊಂಡಿರೋ ಬೇಳೆ ಸಾಂಬಾರು ಪೌಡ್ರನ್ನ ಹಾಕೋತಾ ಇದ್ದೀನಿ. ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಅಚ್ಕಾರದ ಪುಡಿಗಿಂತ. ಅಚ್ಕಾರದ ಪುಡೀಲಿ ಅಷ್ಟು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ನೋಡಿ, ಇದಕ್ಕೆ ಹುಣಸೆ ಹುಳಿ ಕಿವುಚಿಟ್ಕೊಂಡಿದ್ದೆ ನಾನು. ಒಂದು ದೊಡ್ಡ ಗಾತ್ರದ ನಿಂಬೆ ಹಣ್ಣಿನ ರಸನ ಕಿವುಚ್ಕೊಂಡು ಇಟ್ಕೊಂಡಿದ್ದೆ. ಕಡಲೆಬೇಳೆ ರಸಕ್ಕೆಲ್ಲ ಸಪ್ರೇಟ್ ನೀರಿಗೇನೆ ಕಲಸಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸಲ ಸಾಂಬಾರು ಮಾಡಿ ನೋಡಿ, ನೆಕ್ಸ್ಟ್ ಟೈಮು ಪಕ್ಕ ಕಡಲೆಬೇಳೆ ರಸ ಸಣ್ಣ ಟೀ ಕುಡಿಯೋ ಗ್ಲಾಸಲ್ಲಿದ್ರೂ ಕೂಡ ನೀವು ವೇಸ್ಟ್ ಮಾಡೋದಿಲ್ಲ. ನೋಡಿ, ಕಡಲೆಬೇಳೆ ರಸ ಬಸ್ಕೊಂಡಿದ್ವಲ್ಲ, ಅದರ ರಸನ ಕೂಡ ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗೊಂದು ಮಿಕ್ಸ್ ಕೊಟ್ಕೊಳ್ಳಿ. ಚೆನ್ನಾಗೊಂದು ಸಲ ಮಿಕ್ಸ್ ಕೊಟ್ಟಾದಮೇಲೆ ಇದಕ್ಕೆ ಹೂರ್ಣ ನಾವು ಏನು ಕಡಲೆಬೇಳೆ ಬೆಲ್ಲ ಹಾಕ್ಕೊಂಡು ಆಡಿಸ್ಕೊಂಡಿದ್ವೋ ಅದರ ಹೂರ್ಣನ ಸ್ವಲ್ಪ ಎತ್ತಿಟ್ಟಿದ್ದೆ ಸಾಂಬಾರಿಗೋಸ್ಕರ ಅಂತಲೇ. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹೂರ್ಣನ ಇದರೊಳಗಡೆ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗೊಂದು ಕುದಿ ಬರೆಸ್ಕೊಂಡ್ರೆ ಸಾಂಬಾರು ಪಟ್ ಅಂತ ರೆಡಿಯಾಗುತ್ತೆ. ನೋಡಿ, ಅನ್ನ ನಾನೇನು ಕಡಲೆಬೇಳೆ ರಸ ತೆಗೆದಿಟ್ಕೊಂಡು ಆ ಕಟ್ಟಿನ ಸಾಂಬಾರು ಮಾಡಿದ್ದೀನೋ ಅದಕ್ಕೆ ಅನ್ನನ ಬಡಿಸ್ಕೊತಾ ಇದ್ದೀನಿ. ಈ ಅನ್ನಕ್ಕೆ ಈ ಸಾಂಬಾರಿಗೂ ತುಂಬಾ ಚೆನ್ನಾಗಿ ಹೊಂದುತ್ತೆ. ಹುಳಿ ಹುಳಿಯಾಗಿ ಖಾರವಾಗಿ ಬಾಯಲ್ಲಿ ನೀರು ಬರುತ್ತೆ. ಒಂದು ಸಲ ನೀವು ಸಾಂಬಾರನ್ನ ಮಾಡಿ ನೋಡಿ, ಊಟ ಮಾಡಿ ನೋಡಿ. ಬೇಳೆ ಸಾಂಬಾರು ಪೌಡ್ರು ಮನೇಲೇ ಮಾಡೋದು ಹೇಗೆ ಅಂತ ನಾನೊಂದು ವೀಡಿಯೋ ಹಾಕಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿಲ್ಲ ಅಂದರೆ ಒಂದು ಸಲ ನೋಡ್ಕೊಳ್ಳಿ. ಹಾಗೆ ಒಬ್ಬಟ್ಟು ನೋಡಿ, ಒಬ್ಬಟ್ಟು ಒಂದು ಹಾಳಾಗಿಲ್ಲ, ಎಲ್ಲ ಚೆನ್ನಾಗಿದೆ.